ಹಾಯ್, ಹಲೋ, ನಮಸ್ಕಾರ ಪ್ರಿಯ ವೀಕ್ಷಕರೇ, ಇದು ನಿಮ್ಮ ಬಂಧು ವಿಶ್ವಬಂಧು. ನಾನು ನಿಮ್ಮ ಲಕ್ಷ್ಮಣ್ ಕಾಂಬ್ಳೆ. ಜಯ ವಿಜಯ ಮಹಿಳಾ ವಿವಿಧೋದ್ದೇಶ ಶೈಕ್ಷಣಿಕ ಮಹಾಸಂಸ್ಥೆ ಮುಧೋಳ್, ಕನ್ನಡ ವಿಶ್ವವಿದ್ಯಾಲಯ ಹಂಪಿ ಕಾಲೇಜು ಶಿಕ್ಷಣ ಇಲಾಖೆ ಅಧೀನಕ್ಕೆ ಒಳಪಟ್ಟ ಮಹೇಶ್ ಚಿತ್ರಕಲಾ ಮಹಾವಿದ್ಯಾಲಯ ಜಮಖಂಡಿಯಲ್ಲಿ ಶ್ರೀ ಎಚ್ ಎಂ ವಿಶ್ವನಾಥ್ ಉಪನ್ಯಾಸಕರು ಸೇವಾ ನಿವೃತ್ತಿ ನಿಮಿತ್ತವಾಗಿ ಚಿತ್ರಕಲಾ ಪ್ರದರ್ಶನ ಹಾಗೂ ಶಿಬಿರದಲ್ಲಿ ರಚನೆಗೊಂಡ ಕಲಾಕೃತಿಗಳ ಪ್ರದರ್ಶನ ಹಾಗೂ ಅಭಿನಂದನಾ ಕಾರ್ಯಕ್ರಮ. ಸೇವಾ ನಿವೃತ್ತಿ ಶ್ರೀ ಎಚ್ ಎಂ ವಿಶ್ವನಾಥ್ ಉಪನ್ಯಾಸಕರು, ಮಹೇಶ್ ಚಿತ್ರಕಲಾ ಮಹಾವಿದ್ಯಾಲಯ ಜಮಖಂಡಿ. ಇದೇ ಸಂದರ್ಭದಲ್ಲಿ ಶಿವಾನಂದ್ ಕತ್ತಿ, ಮಾಜಿ ಅಧ್ಯಕ್ಷರು, ಅರ್ಬನ್ ಕೋ ಆಪ್ ಬ್ಯಾಂಕ್ ಮುಧೋಳ್. ಚಿತ್ರಕಲಾ ಪ್ರದರ್ಶನ ಉದ್ಘಾಟನೆ ಶ್ರೀಮತಿ ಕವಿತಾ ಬಾ ತಿಮ್ಮಾಪುರ್, ಅಧ್ಯಕ್ಷರು, ಜಯ ವಿಜಯ ಮಹಿಳಾ ವಿವಿಧೋದ್ದೇಶ ಶೈಕ್ಷಣಿಕ ಮಹಾಸಂಸ್ಥೆ ಮುಧೋಳ್. ಶ್ರೀ ಬಾಬು ಜತ್ಕರ್, ನಿವೃತ್ತ ಪ್ರಾಚಾರ್ಯರು, ಚಿತ್ರಕಲಾ ಪರಿಷತ್ ಬೆಂಗಳೂರು. ಶ್ರೀ ಬಿ ಸಿ ಹಿರೇಮಠ್, ಹಿರಿಯ ನ್ಯಾಯವಾದಿಗಳು. ಶ್ರೀ B S Hiremath, MD, Srinidhi Chemical and Mineral Private Limited. Shri K B Rathod, ಪ್ರಾಚಾರ್ಯರು, ಮಹೇಶ್ ಚಿತ್ರಕಲಾ ಮಹಾವಿದ್ಯಾಲಯ ಜಮಖಂಡಿ. ಶಿಬಿರ ಉದ್ಘಾಟನಾ ಶ್ರೀ ಜಿ ವಿ ಹಂಪಣ್ಣವರ್, ನಿವೃತ್ತ ಪ್ರಾಚಾರ್ಯರು, ಮಹೇಶ್ ಚಿತ್ರಕಲಾ ಮಹಾವಿದ್ಯಾಲಯ ಜಮಖಂಡಿ. ಶ್ರೀ ಬಿ ಜಿ ಚೌಧರಿ, ನಿವೃತ್ತ ಉಪನ್ಯಾಸಕರು, ಮಹೇಶ್ ಚಿತ್ರಕಲಾ ಮಹಾವಿದ್ಯಾಲಯ ಜಮಖಂಡಿ. ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು, ಜ ವಿ ಮ ವಿ ಶ ಮ ಸಂಸ್ಥೆ ಮುಧೋಳ್, ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಹಾಗೂ ಸಿಬ್ಬಂದಿ ವರ್ಗ ಈ ಕಾರ್ಯಕ್ರಮಕ್ಕೆ ಉಪಸ್ಥಿತರಿದ್ದರು. ವರದಿ ಲಕ್ಷ್ಮಣ್ ಕಾಂಬ್ಳೆ, Vishvabandhu TV, ಜಮಖಂಡಿ.
ಒಂದು ವಿಷಯ ಏನಂದರೆ, ನಮ್ಮ ರಾಠೋಡ್ ಸರ್ ಅವರು ಒಬ್ಬರೇ ಇರೋದು ಬಹಳ ದುಃಖದ ವಿಷಯ. ಯಾಕಂದರೆ ಅವರೊಬ್ಬರೇ ಎಲ್ಲ ಕೆಲಸವನ್ನು ಮಾಡಬೇಕನ್ನೋದು ನನಗೆ ಈಗ 3 ತಿಂಗಳಿಂದ ತಲೆಯಲ್ಲಿ ಕೊರಿತಾ ಇದೆ. ಆದರೂ ಏನೇ ಆಗಲಿ ಮಾಡೋಣ ಎಲ್ಲರೂ ಕೂಡ್ಕೊಂಡು ಅಂತ ಹೇಳಿ, ಇದೊಂದು ಸಂದರ್ಭದಲ್ಲಿ ನಮ್ಮ ಆತ್ಮೀಯ ಮಿತ್ರರಾದ ಸಿ ಎಸ್ ಬಡಿಗೇರ್ ಸರು ಅವರೊಬ್ಬರು ನಿಧನರಾದರು. ಹೀಗಾಗಿ ಬಹಳ ದುಃಖದ ವಿಷಯ ಈ ಸಂದರ್ಭದಲ್ಲಿ ಹೇಳಬೇಕಂತಂದರೆ, ಒಟ್ಟು ನಾವು ಎಲ್ಲರೂ ನಾಯಕರ್ ಸರ್ ಆಗಿರ್ಬೋದು, ಮೇಡಮ್ ಆಗಿರ್ಬೋದು, ಹಂಪಣ್ಣ ಸರ್ ಆಗಿರ್ಬೋದು, ಚೌಧರಿ ಸರ್ ಆಗಿರ್ಬೋದು, ಆಮೇಲೆ ರಾಠೋಡ್ ಸರ್ ಆಗಿರ್ಬೋದು, ಎಲ್ಲರೂ ಕೂಡಿಕೊಂಡು ಒಂದು ಕುಟುಂಬ ಅನ್ನುವ ಹಾಗೆ ನಾವು ಇದ್ವಿ 37 ವರ್ಷ. ಜಗಳ ಆಡ್ತಿದ್ವಿ ಕರೆ, ಆದರೆ ನಾವು ಎಲ್ಲರೂ ಒಂದೇ. ಏನೇ ಒಂದು ಸಂದರ್ಭ ಬರಲಿ, ಅದು ದುಃಖದ ವಿಷಯ ಆಗಿರ್ಬೋದು ಅಥವಾ ಸುಖದ ವಿಷಯ ಯಾವುದೇ ಇರಲಿ, ಆ ಸಂದರ್ಭಕ್ಕೆ ನಾವೆಲ್ಲರೂ ಕೂಡಿ ಎಲ್ಲೇ ಇರಲಿ ಎಲ್ಲರೂ ಕೂಡಿ ನಮ್ಮ ಕಾಲೇಜು ವತಿಯಿಂದ ಹೋಗಿ ಅಲ್ಲಿ ಏನಾದರೂ ಮಾಡೋದಿತ್ತು ಮಾಡಿ ಬರ್ತಾ ಇದ್ವಿ. ಅದು ಒಂದು ನನ್ನ ಮನಸ್ಸಿನಾಗ ಭಾಳ ಉಳಿದ್ಬಿಟ್ಟಿದೆ. ಯಾವಾಗ ನಾವು ಈ ಒಂದು ಕೂಡ್ಕೊಂಡು ಬಂದಿದ್ವಲ್ಲ, ಅಗಲಿಕೆ ಬಂದಾಗ ಅದರ ನೋವು ಏನು ಅನ್ನೋದು ಗೊತ್ತಾಗ್ತದೆ. ಈಗ ಆ ನೋವನ್ನು ಬಿಟ್ಟು ಇನ್ನು ಮುಂದಾದರೂ ಕೂಡ ಒಳ್ಳೆಯ ಕಲಾ ಶಿಕ್ಷಣವನ್ನು ಮಾಡಲಿ. ನಮ್ಮ ಪ್ರೋತ್ಸಾಹ ಯಾವತ್ತೂ ನಿಮಗಿರ್ತದೆ. ನೀವು ಯಾವಾಗ ಕರೆದ್ರು ನಾವು ಆವಾಗ ಕಾಲೇಜಿಗೆ ಬಂದು ನಮ್ಮ ಏನು ಸಹಾಯ ಸಹಕಾರ ಮಾಡೋದನ್ನು ಮಾಡ್ತೇನೆ ಅಂತೇಳಿ ನಿಮ್ಮ ಈ ಸಂದರ್ಭದಲ್ಲಿ ಹೇಳಿ.
ವ್ಯಕ್ತಪಡಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಎಸ್.ಎಂ. ಪಂಡಿತ್ ಅವರು ಬಾಲಕರಿದ್ದಾಗ ರಾತ್ರಿ ಮಲ್ಕೋತಿದ್ರಂತ. ಬೆಳಿಗ್ಗೆ ಎದ್ದ ತಕ್ಷಣ ಅವ್ರ ತಾಯಿ ತಂದೆಯವರು ಪೋಸ್ಟರ್ಗಳನ್ನು ಹಾಕಿರ್ತಿದ್ರಂತ ಮುಂದೆ. ಮಹಾಭಾರತದ, ರಾಮಾಯಣದ ಪೋಸ್ಟರ್ಗಳನ್ನು ಹಾಕಿರ್ತಿದ್ರಂತ. ಮಗು ಇದ್ದಾಗನ ಅದನ್ನು ನೋಡ್ತಿದ್ರಂತ ಅವರು. ಆ ಪ್ರೇರಣೆಯಿಂದ ಎಸ್.ಎಂ. ಪಂಡಿತರವರು ಪ್ರಖ್ಯಾತ ಕಲಾವಿದರಾಗಿ ಹೊರಹೊಮ್ಮಿದರು. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, 1992ರೊಳಗೆ ನಾನು ಎಂಟ್ರಿ ಕೊಟ್ಟು ಈ ಸಂಸ್ಥೆಯಲ್ಲಿ ಕೆಲಸ ಮಾಡಲಿಕ್ಕೆ ಬಂದೆ. ಬಂದ ನಂತರ ನಮಗೆ ಪಗಾರ ಚಾಲು ಆಗಂಗಿಲ್ಲ. ಬಂದ ತಕ್ಷಣ ಗೌರ್ಮೆಂಟ್ ಒಳಗೆ ಅಪ್ರೂವಲ್ ಆಗಬೇಕು. ಒಂದು 6 ತಿಂಗಳು ನಮಗೆ ಅಪ್ರೂವಲ್ ಆಗಲಿಲ್ಲ. ಇದರ ಉಸ್ತುವಾರಿಯನ್ನ ಎಲ್ಲ ನಾಯ್ಕರ ಸರ್ ವಹಿಸ್ಕೊಂತಿದ್ರು. ಯಾಕಂದ್ರೆ ಅವ್ರು SDC ಈ ಕಾಲೇಜಿನೊಳಗೆ ಆ ಎಲ್ಲ ಕೆಲಸ ಅವ್ರು ಮಾಡ್ತಿದ್ರು. ಸಂಸ್ಥೆಯ ಒಡೆಯರು ಇವತ್ತಿನ ದಿವಸ ಸ್ವರ್ಗದಾಗ ಅವರು. ಅವರು ಪೆನ್ಷನ್ ರಿಟೈರ್ಡ್ ಆಗಿದ್ರು, ಹಿರೇಮಠ ಸರ್ ರಿಟೈರ್ಡ್ ಆಗಿದ್ರು. ಅವ್ರು ಪೆನ್ಷನ್ ದುಡ್ಡು ಬರ್ತಿತ್ತು. ನಮಗೆ ಎಷ್ಟು ಕೊಡ್ತಿದ್ರು ಅಂದ್ರೆ 200 ರೂಪಾಯಿ ಪಗಾರ ಕೊಡ್ತಿದ್ರು ತಿಂಗಳ ನಮಗೆ ಊಟಕ್ಕೆ ಅಂತ ಹೇಳಿ 200. ಅವ್ರ ಪೆನ್ಷನ್ ಎಂದು ಬರ್ತತ್ಲ ಅಂದ್ರೆ ನಮ್ಮ ಪಗಾರ ಕೊಡ್ತಿದ್ರು. ಗೌರ್ಮೆಂಟಿಂದ ನಮಗೆ ಪಗಾರ ನಮ್ಮ ಅಪ್ರೂವಲ್ ಆಗಿರ್ಲಿಲ್ಲ. ಒಂದು 6 ತಿಂಗಳು ಆದ ನಂತರ ಅಪ್ರೂವಲ್ ಆಯಿತು. ಆವಾಗ ಅವ್ರ ಪೆನ್ಷನ್ ಬಂದ ದಿವಸ ನಮಗೆ ಎಲ್ಲರಿಗೂ ಪಗಾರ ಕೊಡ್ತಿದ್ರು. ಮುಂದೆ ನಾಯ್ಕರ್ ಸರ್ ಅವರು ಆ ಫೈಲ್ ತಗೊಂಡು ಮತ್ತೆ ಬೆಂಗಳೂರು ಹಂಗೆ ಹಿಂಗೆ ಅಂತ ಹೇಳ್ಕೊಂಡು ತಗೊಂಡು ಹೋಗ್ಬಿಟ್ರು. ಮುಂದೆ ಆಯುಕ್ತರ ಆಫೀಸ್ನಲ್ಲಿ ನನ್ನ ಫೈಲು, ಅಂದ್ರೆ ನಾನು SC ಇರುವುದರಿಂದ ಗೌರ್ಮೆಂಟ್ ಫೈಲ್ ಹೋಗ್ಲಿಲ್ಲ ನಂದು. ಆ ಆಯುಕ್ತರ ಆಫೀಸ್ನಾಗ ನಿಮ್ದು ಅಪ್ರೂವಲ್ ಆಗತ್ತೆ ಸರ್, ಅದಕ್ಕೆ 5,000 ರೂಪಾಯಿ ನೀವು ಕೊಟ್ಟು ಕಳಿಸಿದ್ರೆ, ಬೆಂಗಳೂರಿನಾಗಿದ್ರು ಅವ್ರು ಸರ್, ನಮಗೆ ಫೋನ್ ಮಾಡಿ ಹೇಳಿದ್ರು, 5,000 ರೂಪಾಯಿ ನೀವು ಕೊಟ್ಟರೆ ಇವತ್ತೆ ನಾಳೆಗೆ ನಿಮ್ದು ಅಪ್ರೂವಲ್ ಆಗಿಬಿಡ್ತು ಅಂತ ಹೇಳಿದ್ರು. ಆಗ ಏನು ಒಂದು ನಮಗೆ ಸಂಸ್ಥೆಯವ್ರಿಗೆ ಏನು ಒಂದು ವಿಚಾರ ಆಗಿತ್ತು ಅಂತಂದ್ರೆ, ಅದು ಮುಂದಿನ ಖರ್ಚು ಎಷ್ಟೇ ಬಂದ್ರು ಸಂಸ್ಥೆಯವ್ರು ಅರ್ಧ ಕೊಡೋದು, ನಾನು ಅರ್ಧ ಕೊಡೋದು ಅಂತ ವಿಚಾರ ಇತ್ತು.
ನಾನು ಇಲ್ಲಿ ಬಂದಿಲ್ಲ. ಈ ಸಂಸ್ಥೆಯಲ್ಲಿ ನಾನು ಒಬ್ಬಳು ನಿಮ್ಮೊಳಗೆ ಈ ಸಂಸ್ಥೆ ಮಗಳಾಗಿ ನಾನು ಎಲ್ಲ ಹಿರಿಯರ ಮಾರ್ಗದರ್ಶನದಲ್ಲಿ ಮತ್ತೆ ನೀವು ನನ್ನ ಹಿಂದೆ ಹೆಂಗ ನಡ್ಸ್ಕೊಂಡು ಹೋಗಿರಿ ಸಂಸ್ಥೆಯನ್ನ, ಅದೇ ರೀತಿ ಎಲ್ಲರ ಸಹಕಾರ ಮತ್ತು ಸಲಹೆಯಿಂದ ನಡ್ಸ್ಕೊಂಡು ಹೋಗಿ. ನಾ ಇಲ್ಲಿ ಒಬ್ಬಳ ಅಧ್ಯಕ್ಷೆ ಇದು ಅನ್ಕೊಂಡು ಬಂದಿಲ್ಲ. ಎಲ್ಲರೂ ಕೂಡಿ ಈ ಸಂಸ್ಥೆನ ಮುಂಚೆ ಹೆಂಗ ಈ ಗುರುಗಳು ಒಂದೇ ಕುಟುಂಬ ಇದ್ದೀವಿ ಅಂತ ಹೇಳಿದಲ್ಲ, ಅದೇ ತರ ಈ ಕುಟುಂಬದಲ್ಲಿ ನಾನು ಒಬ್ಳು ಅಷ್ಟೇ. ಇದನ್ನ ಎಲ್ಲರೂ ಕೂಡಿ ಮುಂದುವರ್ಸ್ಕೊಂಡು ಹೋಗ್ಬೇಕು.
ಮತ್ತೆ ಈ ಸಂಸ್ಥೆ ಯಾವ ರೀತಿ ಬೆಳೆದೈತಂತ ನನಗೆ ಇವತ್ತು ಅವ್ರು ಇವರು ನಮ್ಮ ಹಿರೇಮಠ ಗುರು ಇದನ್ನ ಏನು ಮಾಡಿದಾರ ಅಂತ ಹೇಳಿದ್ರಲ್ಲ, ಅದು ನಾನು ಇವತ್ತ ಇಲ್ಲಿ ಕುಂತು ಕೇಳುವಾಗನೇ ಗೊತ್ತು. ಇಷ್ಟು ದೊಡ್ಡ ಒಂದು ಸಂಸ್ಥೆ ಅವರು ಆಗಿನ ಕಾಲದಿಂದ ನಡ್ಸ್ಕೊಂಡು ಬಂದಿದ್ದಾರೆ. ಮುಂದೆ ಇವತ್ತು ನಾನು ಅಲ್ಲಿ ಚಿತ್ರಕಲೆಯನ್ನ ಒಂದು ಉದ್ಘಾಟನೆ ಮಾಡಿ ಹಂಗೆ ನಾನು ಚಿತ್ರ ನೋಡ್ಕೊಂಡು ಹೋಗ್ತಾ ಇದ್ದೆ. ಚಿತ್ರ ನನಗೆ ಅದೇನೋ ಚೆನ್ನಾಗಿದೆ ಅಂತ ಅಷ್ಟೇ ಹೇಳ್ಬೋದಿತ್ತು. ಅದ್ರಲ್ಲಿ ಏನಿದೆ ಅನ್ನೋದನ್ನ ಇವರು ಬಾಬು ಸರ್ ಹೇಳಿದ್ರು. ಅವ್ರು ಯಾವ ರೀತಿ ಮಾಡ್ರ ಅನ್ನೋದು ಅವ್ರಿಗೆ ತಿಳಿಸ್ಕೊಡ್ರಿ ಅಂತ ಅವ್ರು ಅಂದಾಗ ವಿಶ್ವನಾಥ್ ಸರ್ ಒಂದು ಅವರ ಎಲ್ಲ ಒಂದು ಚಿತ್ರಕ್ಕೆ ಈ ಅದರದೇ ಆದ ಒಂದು ಇದನ್ನ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದಾರೆ. ಅದು ಇನ್ನರ್ ಮೈಂಡ್ ಅಂತ ಏನ್ ಇಟ್ಕೊಂಡು ಮಾಡಿದಾರ, ಅವ್ರು ತಿಳಿಸ್ಕೊಟ್ಟಾಗ ನಂಗೆ ಗೊತ್ತಾಗಿರೋದು ಚಿತ್ರ ಇದು ಹಿಂಗಂತ ಅನ್ನೋದು. ಅಲ್ಲಿ ತನಕ ನಮಗೇನು ಚಿತ್ರ ಚೆನ್ನಾಗೈತೆ ಅನ್ನೋದು ಮಾತ್ರ ಅಷ್ಟೇ ಗೊತ್ತು, ಇದ್ರಲ್ಲಿ ಹಿಂಗಿದೆ ಅನ್ನೋದು ಏನೋ ಗೊತ್ತಾಗಿಲ್ಲ ಅಂತ ಹೇಳ್ತೀನಿ. ವಿಶ್ವನಾಥ್ ಸರ್ ಅವ್ರಿಗೆ ಅವರ ಜೀವನದಾಗ ಎಲ್ಲಾ ಮನುಷ್ಯರ ಜೀವನದೊಳಗ ನಾವು ಹುಟ್ಟು, ಬೆಳವಣಿಗೆ, ನೌಕರಿ, ಹೋರಾಟ, ಕುಟುಂಬ ಹೀಗೆ ನಡೀತಾ ಇರ್ತ. ಅದರಲ್ಲಿ ಈ ಒಬ್ಬ ಚಿತ್ರಕಲಾ ಸರ್ ಆಗಲಿ ಅಥವಾ ಎಲ್ಲ ಶಿಕ್ಷಕರ ಒಂದು ಏನಂತಪ್ಪ, ಎಲ್ಲ ವಿದ್ಯಾರ್ಥಿಗಳನ್ನ ಅವ್ರಿಗೆ ವಿದ್ಯೆ ಕೊಟ್ಟು ಪ್ರತಿದಿನ ತಮ್ಮ ಮನೆಯಿಂದ ಬಂದು ಎಲ್ಲ ವಿದ್ಯಾರ್ಥಿಗಳಿಗೆ ವಿದ್ಯೆ ಕೊಡಿಸು ಅಷ್ಟೆಲ್ಲ ಮಾಡಿ ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿ ಇವತ್ತೇನು ಸರ್ ನಿವೃತ್ತಿ ಹೊಂದ್ತಾ ಇದ್ದಾರೆ, ಆ ಸರ್ಗೆ ದೇವರು ಆಯುಷ್ಯ, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಕೊಟ್ಟು ಕಾಪಾಡಲಿ ಅಂತ ಹೇಳಿ ನಾನು ಒಂದೆರಡು ಮಾತು ಮುಗಿಸ್ತೀನಿ.
ಶ್ರೀ ತಿಮ್ಮಾಪುರ್ ಸಾಹೇಬರ ಸಹೋದರರು ಆಗಮಿಸಿದ್ದಾರೆ, ಅವರಿಗೂ ಕೂಡ ಸನ್ಮಾನ ನಡೀತಾ ಇದೆ. ಈಗ ಮೇಡಮ್ ಅವರಿಗೆ.